ಬಾ ಬಾ, ಚೆನ್ನಾಗೈತೆ ಕಣ ಹುಂಜ. ಯಾಟ ಆಗ್ಬೇಕಾಯ್ತು. ಹುಂಜದ ಬರೀ ಕಂಡ ಇರಲ್ಲ, ಬರೇ ಮೂಳೆ ಎಲ್ಕಿರ್ತವೆ. ಹೆಂಗ ಬಿಡು, ಇದೇ ಸಿಗುತ್ತೆ ಹುಂಜ. ಕಾಲು ಕಟ್ಟಕ್ಕೆ ಅವ್ರಿಗೆ ಸಿಗುತ್ತೇನಪ್ಪ. ಹಿಡ್ಕೊಂಬಂತಾಡಿ. ಹ್ಞೂ, ಹಿಡ್ಕೊಂಡು ಹೋಗ್ಬಿಡ್ತೀನಿ. ಬಾ ಬಾ ಬಾ, ಕೊ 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 ಕೊ, ಬಾ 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 ಬಾ. ಅದೇ ಓಡೋಗುತ್ತಲ್ಲ ಇದು. ಹ್ಞೂ, ಎಷ್ಟು ಹಿಡ್ಕೊಂಬನ ಅಂದ್ರೂ ಅದೇ ಓಡೋಗ್ತೈತಿ. ಬಾ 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 ಬಾ. ಅಲ್ಲಿ ಯಾವುದೋ ಒಂದು ಯಾಟ್ ಬತ್ತೈತೆ ಕಣ. ಬಾ ಬಾ, ಕೊಯ್ದು ಹಾಕ್ಬಿಡಣ ಇವತ್ತು ಯಾವ್ದನ ಒಂದು. ಸ್ಯಾನೆ ದಿನ ಐತಿ. ಮೀನ್ಗೆ ಹೋಗಕ್ಕೆ ನಮ್ಮ ಮನೆ ನಮ್ಮ ಮೀನು ಹಿಡಿಬೇಡ ಅಂತಾಳೆ. ಅವ್ರು ಒಯ್ತಾರೆ ಬಂದು ಮೀನು ಹಿಡಿಯಾರು ಅಂತಾರೆ. ಏನು ಮಾಡೋಣ? ಅದಕ್ಕೆ ಯಾರ್ದಾನ ಒಂದು ನಾಟಿ ಕೋಳಿ ನಾನು ತಗೊಂಡೋಗಿ ಸಾರು ಮಾಡ್ಕೊಂಡು ಉಂಡ್ಬಿಡೋಣ. ನಾಟಿ ಕೋಳಿ ಸಾರು ಮಾಡೋಣ. ಹ್ಞೂ, ಮಸ್ತಾಗಿದ್ದಾವೆ ಕೋಳಿ ನೂರಾಗಿ. ಕಣ ಕಣ, ಯಾಟ್ ಸ್ಯಾನಕ್ಕೈತಿದು. ಹ್ಞೂ, ಮುಂಜ ಬೇಡ, ಯಾಟೇನೆ ಹಿಡ್ಕೊಂಡು ಹೋಗ್ತೀನಿ. ಬಾ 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 ಬಾ, ಕೊ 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 ಕೋ. ಇದು ನೋಡಿ, ಇದು ಅಲ್ಲಿ ಹುಂಜ. ಹ್ಞೂ, ಹತ್ತೋಗ್ತಿದ್ದು ಅಲ್ಲಿ ಯಾಟ್ ಬರೋದಕ್ಕೆ ಹಿತ್ಲ ಬಂದ್ಬಿಡ್ತು. ಹ್ಞೂ, ಯಾಟ್ ಸಿಕ್ಕಿರಿ ಹಂಗಾಗುತ್ತಾ ಈ ಹುಂಜಕ್ಕೆ? ಹಂಗೇನಿ. ಹ್ಞೂ, ಹಂಗೆ ಓಡಲೇ ಬರುತ್ತೆ ನೋಡು ಹಂಗೆ. ಹೋ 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 ಹೋ. ಹಾಂ, ಸೂರ ನೀನು, ಸೂರ ಸೂರ ಮಸ ಹಸ ಸೂರ. ಯಾಟೆ ಬತ್ತಿದಂಗೆನೆ ಅವಳು ಕೊಟ್ಟಿದ್ಲು. ಅದಕ್ಕೆ ಇವನು ಓಡಲೇ ಬಂದ. ಹ್ಞೂ, ಒಂದು ನನ್ನ ಮಗನೇ, ಅವಳು ಬತ್ತಿದಂಗೆ ಓಡಲೇ ಬತ್ತೀಯ. ಹ್ಞೂ ಹ್ಞೂ, ನೋಡು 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 ನೋಡು, ಅವಳು ಹಿಂದೆನೇ ಹೋಗದ ಪಾಲ ಮಾಡದ ನೋಡಂತಡಿ ಒಂದು ಕ್ಷಣನ. ಗನ್ವಾನ್ಸ್ ಎಲ್ಲ ಆಟಾಡ್ತಾವೆ ಇವು. ಹ್ಞೂ, ನಾಯಿ ಕೋಳಿ ಬೆಕ್ಕು ಬೋಲ್ಸ್ ಎಲ್ಲ ಆಟ ಆಡ್ತಾವೆ. ಹ್ಞೂ, ಈಗ ಹೆಂಗೆ ಮನುಷ್ಯರು ಹೆಣ್ಣು ಗಂಡು ಹೆಂಗೆ ಸೆಲ್ಲಾಟ ಆಡ್ತಾವ, ಸಸ್ಯರಾಗ ತರ್ಕು ಹೆಂಗೆ ಸೆಲ್ಲಾಟ ಆಡ್ತಾವ, ಇವು ಹಂಗೆ ಸೆಲ್ಲಾಟ ಆಡ್ತಾವ ನೋಡು. ಹ್ಞೂ, ನೋಡು ನೋಡು ನೋಡು, ಆ ಹುಂಜನ್ನ ಅಲ್ಲ ಯಾಟೇನ ಇದು ಹಂಗೆ ಹಿಡ್ಕೊಂಬಕ್ಕೆ ಹೋಗುತ್ತೆ. ಹ್ಞೂ, ಅದು ಒಡಲೆ ಹೋಗುತ್ತೆ ಮುಂದಕ್ಕೆ. ನೋಡು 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 ನೋಡು.
ಯಾಕೆ ನಮ್ಮ ಅಯ್ಯಪ್ಪ ಇಲ್ಲಿ ನಿಂತ್ಕೊಂಡವನಿ? ಏನಪ್ಪ ಬಾ, ಯಾಕೆ ಹಿಂಗೆ ನಿಂತ್ಕೊಂಡಿದೀಯ?
ನೋಡ್ಬಾ, ಓಡ್ಬಾ ಇಲ್ಲಿ, ಒಂದು ಯಾಟೆ ಒಂದು ಹುಂಜ ನೋಡ್ಬಾ ಇಲ್ಲಿ ಸೆಲ್ಲಾಟ ಆಡೋದ. ಅವಳು ಹಂಗೆ ಒಡಲೆ ಹೋಗ್ತಾಳೆ, ಇವನು ಹಂಗೆ ನಾನು ಬಿಡಲ್ಲ ಅಂತ ಹಿಂದೆನೋ ಹೋಗ್ತಾ ಇದ್ದಾನೆ. ಹ್ಞೂ, ನೋಡ್ಬಾ ನೋಡ್ಬಾ ಇಲ್ಲಿ, ಒಂದು ಹುಂಜ ಒಂದು ಯಾಟೆ. ಏ, ಹೆಂಗೆ ಸೆಲ್ಲಾಟ ಆಡ್ತಾ ಇದ್ದಾವೆ ನೋಡ್ಬಾ ಇಲ್ಲಿ.
ನೀನು ಬರೀ ಇಂಥವ್ ನೋಡೋದೆ ನೀನು. ಹ್ಞೂ, ಮಾಡಕ್ಕೆ ಬದುಕಿಲ್ದಂತಾಗ ನನಗೆ ಹೆಂಗೆ ನಿನ್ನ ಮೇಲೆ ಆಸೆನಾ, ನಿನಗೆ ಹೆಂಗೆ ನನ್ನ ಮೇಲೆ ಆಸೆನಾ, ಹಂಗೆ ಅವಕ್ಕೂ ಆಸೆ. ಹ್ಞೂ, ಅದಕ್ಕೇನೆ ನಾನು ಇರ್ತಾನ ನಮ್ಮ ಅಯ್ಯಪ್ಪ ಎಲ್ಲನ ಹೋತಂದ್ರೆ ನಮ್ಮ ಅಯ್ಯಪ್ಪ ಎತ್ತ ಹೋತಂತ ನಾನು ಹುಡುಕೆ ಬತ್ತಿ, ನಾನು ಎತ್ತನ ಹೋದ್ರೆ ನೀನು ಹುಡುಕೆ ಬತ್ತಿ. ಆಗ ಹಿಂಗೆ ಅವಕ್ಕೂ ಅವಕ್ಕೂ ಎಲ್ಲನ ಗಂಡ ಹೆಂಡ್ತಿ ಅಂಬದು ಇರುತ್ತೆ ಅವಕ್ಕೂ.
ನೋಡು, ಅವಳು ಹೋಗ್ತೀನಿ ಅಂತಾಳೆ. ಏ ಇಲ್ಲ ಇಲ್ಲ ಇಲ್ಲ, ನಾನು ಬಿಡಲ್ಲ ಅಂತ ಅದು ಅದ್ರ ಹಿಂದೆನೇ ಹೋಗುತ್ತೆ. ಹ್ಞೂ, ಏನಿಲ್ಲ, ಅವಳು ಏನಾರು ಓಡೋಗ್ಬಿಟ್ರೆ ಅಲ್ಲಿ ಹಿಂದೆನೇ ಕಕ್ಕುಟ್ಕೊಂಡು ಒಡಲೆ ಹೋಗ್ಬಿಡುತ್ತೆ. ಹ್ಞೂ, ನಾನು ಅದಕ್ಕೆ ನೋಡ್ತಿದ್ದೆ, ನಾವು ಪ್ರಾಣಿಗಳು ನೋಡಿ ಹೆಂಗೆ ಚೆಲ್ಲಾಟ ಆಡ್ತವೆ ಅಂತೇಳಿ ನೋಡ್ತಿದ್ದೆ. ಅದಕ್ಕೆ ಯಾವ್ದಾನ ಒಂದು ಹಿಡ್ಕಮನ, ಯಾಟೆ ಹಿಡಿಯಾನ ಅದನ್ನ ಹಿಡಿಯಾನ?
ಯಾವುದು ಬೇಡ ಬಾ, ಅವೆಂತ ಚೆನ್ನಾಗಿ ಸೆಲ್ಲಾಟ ಆಡ್ಕೊಂಡು ಇದ್ದಾವ, ಅವ್ನ ಯಾಕೆ ದೂರ ಮಾಡ್ತೀಯ?
ಏ ಅವ್ನು ಹುಂಜನ್ ಬೊಗ್ಗಿಸ್ಬೇಕು ಅವನ್ನ. ಹ್ಞೂ, ನನ್ನ ಮಗನ್ನ ನೋಡ, ಅವಳು ಹಿಂದೆನೇ ಓಡೋಗ್ತಾ ಇದ್ದಾನೆ. ಅದಕ್ಕೇನೆ ನನ್ನ ಮಗನ ಬಂದು ಬೊಗ್ಗಿಸ್ತೀನಿ ನೋಡ ಮುಂದೆ ನನ್ನ ಮಗನ್ನ. <laughs> ನೋಡು, ಓಡೋಡೆ ಓಡೋಡೆ ಹೋಗ್ತಾ ಇದ್ದಾನೆ. ಇನ್ನು ಆಗ್ಲೆಲ್ಲ ಹಿಂದೆ ಕೇಳ್ದಂಗೆ ಕುಕ್ಕಾದು ಹಿಂದೆ ಕೇಳ್ಕೊಂಬೋದು, ಕುಕ್ಕಾದು ಹಿಂದೆ ಕೇಳ್ಕೊಂಬೋದು. ಏಯ್ ಬಾ ನೀನು ಹೋಗ್ಬೇಡ, ಬಾರೇ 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 ಅಂತ. ಹ್ಞೂ, <laughs> ನಾನು ಹೆಂಗೆ ಬಾರೇ ಉಂಬಕಿಕ್ಕು ಕಾಪಿ ಕೊಡು ಅಂತ ಕರಿತ್ನ ಹಂಗೆ ನೋಡು, ಕೊಕ್ನ ಕುಕ್ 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 ಕರ್ಕೊಂಬತ್ತಿ. ಹ್ಞೂ, ಅದು ಏ ಇಲ್ಲ ನಾನು ಹೋಗ್ತೀನಿ ಅಂತೈತೆ. <laughs> ಅವಾಗಿಂದ ನೋಡ್ತಾ ಇದ್ದೀನಿ ಕಣೆ, ಚೆಂದಾಕ ಒಬ್ಸರ್ವ್ ಮಾಡ್ತಾ ಇದ್ದೀನಿ.
ಯಾಕಯ್ಯಕ್ಕ ಎಲ್ಲ ಹಿಂಗೆ ನೋಡ್ತಾ ಇದ್ದೀರಾ ರಂಗಕಯ್ಯ? ಏ ಯಾತಿಲ್ಲಿ ಇಲ್ಲಿ ಕೋಳಿದ್ವು, ಕೋಳಿ ಸೆಲ್ಲಾಟ ಆಡವು ನೋಡ್ತಿದ್ವಿ ನಾನು ನಮ್ಮಯ್ಯಪ್ಪ. ಕೋಳಿ ಸೆಲ್ಲಾಟ ಆಡವು ನೋಡ್ತಾ ಇದ್ದೀರಾ? ಹ್ಞೂ, ಏನು ಕೋಳಿ ನೋಡಿಲ್ಲಮ್ಮಂಗೆ ನೋಡ್ತಾ ಇದ್ದೀರಾ ನಮ್ಮ ಊರಾಗೆ? ಏ ಅಲ್ಲ, ಒಂದು ಹುಂಜನೂ ಯಾಟೆ ಎರಡಿದ್ವು ಅದಕ್ಕೆ. ಅದು ಹೋಗ್ನಿ ಹೋಗ್ನಿ ಅಂತ ಹೋಗ್ತೈತೆ, ಅದು ಬಾಯಕ್ಕೆ ಕುಕ್ಕಿ ಕುಕ್ಕಿ ಹಿಂದೆ ಕೆಳಕಂತೈತೆ ಅದನ್ನು. ಅದಕ್ಕೆ ಅವಾಗಿಂದ ಅದನ್ನ ನೋಡೋಕ್ಕೆ ಒಂದು ಚಂದ ಆಗ್ತೈತೆ. ಅದಕ್ಕೆ ನಾನು ನಮ್ಮಯ್ಯಪ್ಪ ನಿನ್ಕಂಡು ನೋಡ್ತಾ ಇದೀವಿ ಕಣೆ. ಸುಮ್ಮನೆ ಕೊಯ್ರಿ, ಯಾವ್ದಾನ ಒಂದು ಇಟ್ಕೊಂಡು ಉಳ್ಳ ಬಂದವೆ ಈ ಕಡಿಗೆ. ಹ್ಞೂ, ಹಿಡ್ಕೊಂಡು ಕೊಯ್ರಿ ನೋಡಪ್ಪ, ಯಾವ್ದು ಹಿಡ್ಕೊಂತಿ ಯಾಟೆನೇ ಹಿಡ್ಕ, ಹುಂಜ ಬೇಡ, ಉಂಡ ಬರೇ ಮಾಂಸ. ಯಾಟೆ ಹಿಡ್ಕ, ಯಾಟೆ ಚೆನ್ನಾಗಿರುತ್ತೆ, ಕಂಡ ಚೆನ್ನಾಗಿರುತ್ತೆ.
ಅಡಿ ಒಂದು ಚೆನ್ನಾಗಿ ಆಡಲಿ. ಹ್ಞೂ, ಚೆಲ್ಲಾಟ ಆಡ್ತಾ ಇದ್ದಾವೆ, ಆಡಲಿ ಆಡಲಿ ಆಡಲಿ. ನೋಡು ಅವಳು ನನಗೆ ಇದ್ರ ಮುಷ್ಣೆ ಕುಕ್ಕಾದು ಹಿಂದೆ ಕೇಳ್ಕೊಂಬೋದು, ಮುಷ್ಣೆ ಕುಕ್ಕಾದು ಹಿಂದೆ ಕೇಳ್ಕೊಂಬೋದು. ಅಲ್ಲೇ. ಏನಪ್ಪ ಇದು ಅಮ್ಮಂಗಾಗುತ್ತೆ, ಇದನ್ನೆಲ್ಲ ಯಾರು ಸೃಷ್ಟಿ ಮಾಡಿದ್ರು ಅಮ್ಮಂಗಾಗುತ್ತೆ ನಾನು ನೆನೆಸ್ಕೊಂಡ್ರಿ.
ಯಾರು ಸೃಷ್ಟಿ ಮಾಡಿದ್ರಂದೆ? ಎಲ್ಲ ದೇವ್ರು ಸೃಷ್ಟಿ ಮಾಡಿರೋದು. ಹ್ಞೂ, ಕೋಳಿ ಹೆಂಗಿರ್ಬೇಕು, ನಾಯಿ ಹೆಂಗಿರ್ಬೇಕು, ಬೆಕ್ಕು ಹೆಂಗಿರ್ಬೇಕು ಅಂತೇಳಿ ದೇವ್ರು ಸೃಷ್ಟಿ ಮಾಡಿರೋದು. ಹ್ಞೂ, ಹೆಂಗೆ ಅಂತೇಳಿ ನೀನು ಎಲ್ಲ ಅದನ್ನ ತಲೆ ಯಾಕೆ ಕೆಡಿಸ್ಕೊಂತೀಯಣ? ಹ್ಞೂ, ಅದೇನೆ, ಹೋಗಂಗೆ ಬರ್ತೀನಿ ಹೋಗು. ಹ್ಞೂ, ನಾನು ನಮ್ಮಯ್ಯಪ್ಪ ಯಾತ ಮಾತಾಡಬೇಕು, ಹೋಗು. ಹ್ಞೂ ಸರಿ ಅಮ್ಮ, ಆಯಿತು. ಯಮ್ಮನ ಗಂಡನ ಯಾರು ಮಾತಾಡ್ಸಂಗಿಲ್ಲ. ಹ್ಞೂ, ಮಾತಾಡ್ಸ್ಕೊಂಬತ್ತಾಳೆ ಇಲ್ಲಿ. ಹ್ಞೂ, ನಾ ಅದಕ್ಕೆ ನಮ್ಮ ಅಯ್ಯಪ್ಪನ ಮಾತಾಡಿಸ್ಬಿಡು ನೋಡಿ ಹೆಂಗೆ. ಹ್ಞೂ, ನೀನು ಯಾತ ಮಾತಾಡ್ಬಿಡಪ್ಪ ಸ್ವಾಮಿ, ನನಗೆ ಹಂಗೆ ಭಯವಾದಂಗಾಗುತ್ತೆ. ಮೊದಲೇ ಮದ್ವೆ ಇಲ್ದಾರ ಜಾಸ್ತಿ ಇದಾರೆ. ಹ್ಞೂ, ಇವಳು ನೋಡಯ್ಯ ಮದುವೆನೂ ಆಗಿಲ್ಲ, ಅವಳೊಬ್ಳಂಗೆ ಧನಲಕ್ಷ್ಮಿ. ಹ್ಞೂ, ಮದುವೆ ಆಗಿಲ್ಲ, ಅದಕ್ಕೆ ಭಯವಾದಂಗಾಗುತ್ತೆ ನನಗೆ. ಹ್ಞೂ, ನೀನು ಯಾರು ಮಾತಾಡ್ಸಕ್ಕೆ ಹೋಗ್ಬಿಡಪ್ಪ ಸ್ವಾಮಿ.
ಯಾಕೆಲೆ ಬಂದು ನನ್ಗೆ ಹಂಗೆ ಮುಟ್ತಾ ಇದೀಯಾ?
ಅದೇ ನನಗೆ ನೀನು ಯಾವನೋ ಮಾತಾಡಿಸಿ ಆಮೇಲೆ ಅದೇ ಹೋದ್ರೆ ಅಮ್ಮಂಗಾಗುತ್ತೆ, ನನಗೆ ಭಯವಾದಂಗಾಗುತ್ತೆ. ನೀನು ಇರ್ಬೇಕು ನನಗೆ ಮೊದಲೇ. ನೀನು ಚೆನ್ನಾಗಿದೆಯಲ್ಲ, ಜನಗಳು ಹಂಗೇನಿ ಸೈಸ್ಕೆಮಲ್ಲ ನೋಡಿ. ಹ್ಞೂ, ಹೆಂಗೈದಾನೆ ಹೆಂಗೈದಾನೆ ಅಂತಾರೆ. ಹಾಂ, ಮೊದಲೇ ನೀನು ಹಂಗಿರ ಹೆಂಗಿದೆಯಾ ಅಂದ್ರೆ ನೋಡೋಕ್ಕೆ ಎರಡು ಕಣ್ಣು ಸಾಲದು, ಹಂಗೈದೀಯ ಮತ್ತೇನು. ಹ್ಞೂ, ಎಲ್ಲೋ ಬಿಡಪ್ಪ ಸ್ವಾಮಿ, ನೀನು ನನಗೇ ಬೇಕು, ಇನ್ಯಾರಿಗೂ ನಾನು ಕೊಡೋದಿಲ್ಲ, ನೀನು ಬಿಟ್ಟು ಕೊಡೋದಿಲ್ಲ, ಸರಿನೇ? ಹ್ಞೂ, ಆಮೇಲೆ ಯಾರ್ಗಾನ ನೀನು ಮಾತಾಡ್ಸೋದು ಅದೆಲ್ಲ ಮಾಡಬೇಡ.
ತೆಗಿಯತ್ತ ನಾನು ಯಾತಕ್ಕೆ ಮಾತಾಡ್ಸೋಣ? ನಾನು ನಿನ್ನ ಬಿಟ್ಟು ನಾನು ಯಾರನ್ನೂ ನನಗೆ ಅವೆಲ್ಲನ ಸುಮ್ಮನೆ ಏನಮ್ಮಂದ್ರೆ ಏನಮ್ಮ ಅಂದ್ಕೊಂಡಿರ್ತೀನಿ ಅಷ್ಟೇ. ಅದಕ್ಕೆಂತ ನೀನು ನಾನು ಎಲ್ಲಿ ಹೋದ್ರೂ ಬಿಡೋದೇ ಇಲ್ಲ, ಅಲ್ಲೇ ಹಿಂದೆನೇ ಬತ್ತೀಯ. ಅದು ಹೆಂಗೆ ಯಾಟೆ ಹಿಂದೆ ಹುಂಜ ಹೋದರೆ ನಿಂದು ಉಲ್ಟಾ ಆಗೈತಿ. ಈ ಉಲ್ಟಾ ಹುಂಜ ನುಡಿಕೊಂಡೇನೆ ಯಾಟೆ ಬರುತ್ತೆ, ಹಂಗಾಗೈತಿ ನಿಂದು. ನಿನ್ನ ಕತೆ ನೆನೆಸ್ಕೊಂಡ್ರೆ ನನಗೂ ಅದಕ್ಕೂ ನಮಗೂ ಅವ್ರಿಗೂ ಕಂಪೇರ್ ಮಾಡ್ಕೊಂಡ್ರೆ ಹಿಂಗೆ. ನನ್ನ ಮೇಲೆ ಪ್ರೀತಿ ಜಾಸ್ತಿ ನಿನಗೆ, ಆ ಹುಂಜಕ್ಕೆ ಯಾಟೆ ಮೇಲೆ ಪ್ರೀತಿ ಜಾಸ್ತಿ ಅಲ್ವೇ? ಯಾಟೆ ಮೇಲೆ ಜಾಸ್ತಿ ಪ್ರೀತಿ ಐತಿ.
ಹೆಂಗ ಅವು ಕಷ್ಟ ಆದರೂ ಪ್ರೀತಿ ಐತಲ್ಲ, ನಮಗೆ ಇಷ್ಟ ಆದರೂ ಐತಲ್ಲ ಅಷ್ಟೇನೆ. ಯಾರಿಗೆ ಹೆಂಗೆ ಹೆಂಗೆ ಪ್ರೀತಿ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ ನನಗೇನ. ಅದಕ್ಕೆ ಮತ್ತೆ ನಾನು ಎಲ್ಲೆಲ್ಲೂ ಕಳ್ಸಲ್ಲ, ನೀನು ದುಡಿದಿದ್ರು ಹೊಟ್ಟೆ ಅಂತ. ಆಡ್ದಾಗ ಮಾತಾಡ್ಬೇಡಪ್ಪ ಸ್ವಾಮಿ, ನೀನು ಉಣ್ಕೊಂಡು ಸುಮ್ಮನೆ ಒಳಗೆ ಕುಕ್ಕೊಂಡು ನಿನಗೆ ಒಟ್ಟು ಕಣ್ಣಸರಾಗುತ್ತೆ. ಎಲ್ಲರೂ ನೋಡ್ತಾರೆ ನಮ್ಮ ಎಫ್ ಚೆನ್ನಾಗಿರೋದ್ಕೊ ಅದ್ಕೊನು ಹಂಗೆ ಇದ್ದಾನೆ ಅಂದ್ರೆ ಸಾಕು, ನಿನಗೆ ಕಣ್ಣಸರ ಬಿಡುತ್ತೆ. ಅದಕ್ಕೆ ಹಿಡ್ಕ ಹಿಡ್ಕ ಯಾವ್ದಾನ ಒಂದು ಇದನ್ನೇ ಹಿಡ್ಕೊಳಪ್ಪ. ಯಾಟೆ ಚೆನ್ನಾಗೈತಿದು, ಮೊಟ್ಟೆ ಇಕ್ಕದೇನಪ್ಪ ಇದು?
ಮಟ್ಟಿ ಕದನಾಗಲಿ ಯಾವ್ದನಾಗಲಿ ಗುಳಂ ಸ್ವಾಹ ಅಷ್ಟೇ. ಯಾವ ಬಂದವೆ ಸಿದ್ಲಿಂಗವೇನ ನೀವು ಅಲ್ವೇ? ಸಿದ್ಲಿಂಗನವೇ ಆಗ್ಯಾವೆ. ಹುಂಜ ಯಾಟೆ ಎಲ್ಲ ಸೆಂದಾಗ ಸಾಕ್ಯವನಿ. ಹುಡುಗ ಐತಲ್ಲ ಅದೆಲ್ಲ ಮುಚ್ಚುತ್ತೆ ಬೈನತ್ನಾಗ ಕರಿತೈತೆ ಎಲ್ಲ ಕೊಕ್ಕೋ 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 ಅಂಬುತ್ತಿ ಸಿದ್ಲಿಂಗನ ಮಗ ಎಲ್ಲ ಕರೆದು ಮುಚ್ಚುತ್ತಿ. ಎರಡು ಹಿಡ್ಕೊಂಡು ಕೊಯ್ದು ಬಿಡೋಣ ಸುಮ್ಮನೆ, ಪಾಪ ಯಾಕೆ ದೂರ ಮಾಡೋಣ ಪ್ರೇಮಿಗಳ್ನ ಅಲ್ವಿ? ಎಂಥ ಚೆನ್ನಾಗಿ ನೋಡು ಅದನ್ನ ಹಂಗೆ ಕರಿತೈತೆ, ಹೆಂಗೈತೆ ಅವ್ನು ಯಾಕೆ ದೂರ ಮಾಡೋಣ ಹೇಳು? ಅದಕ್ಕೆ ದೂರ ಮಾಡೋದು ದೊಡ್ಡದಲ್ಲ, ಸುಮ್ಮನೆ ಎರಡನ್ನು ಸರ್ಕ ಅನ್ನಿಸ್ಬಿಡೋಣ.
ಹಂಗೆ ಮಾಡು ಸುಮ್ಮನೆ. ಹ್ಞೂ, ಒಳ್ಳೆ ಕೆಲಸ ಮಾಡ್ತೀ, <laughs> ಒಳ್ಳೆ ಕೆಲಸ ಮಾಡ್ತಾಯಿದ್ಯಾ ಕಣಪ್ಪ, ಹಂಗೆ ಮಾಡು. ಎರಡು ಹಿಡ್ಕ, ಎರಡು ಹಿಡ್ಕೊಂಡು ನೀರಿಕ್ತೀನಿ ತಡಿ, ಒಂದು ಕ್ಷಣ ಹಂಗೆ ಆಡಲಿ ಅವನು ಪಾಪ ಯಾಕನ. ಎತ್ತಾಗ ಹೋಗಲ್ಲ, ಅವೆರಡು ಇದಾವಲ್ಲ ಹುಂಜ ಯಾಟೆ ಜೊತೆ ಆಗ್ಯಾವಲ್ಲ, ಎತ್ತ ಹೋಗಲ್ಲ, ಇಲ್ಲೇ ಆಡ್ತವೆ. ಯಾಟೆ ಇರತ್ತಾಗೇನೆ ಹುಂಜನೂ ಇರುತ್ತಲ್ಲ, ಅದಕ್ಕೇನೆ ನೀರಿಕ್ತೀನಿ. ನೀರು ಕಾಸಕ್ಕೆ ನೀರಿಕ್ಕಿ ಆಮೇಲೆ ಕೊಯ್ದು ಎದ್ದು ಪೊಕ್ಕ ತರಿಯಕ್ಕೆ ನೀರಿಕ್ತೀನಿ. ಪುಕ್ಕ ತರಿಬೇಕಲ್ಲ, ಬಿಸಿನೀರು ಹಾಕಿದ್ಬೇಕಲ್ಲ ಪೊಕ್ಕ ತರಿಯಕ್ಕೆ, ಅದಕ್ಕೆ ನೀರಿಕ್ತೀನಿ ತಡಿ. ನೀರಿಕ್ಬಿಟ್ಟು ಕೊಯ್ಕೊಂಡು ತಿಂದ್ಬಿಡೋಣ. ನಮ್ಮ ಅಯ್ಯಪ್ಪಂತೂ ಬರೀ ಇಂಥವೇನೆ. <laughs> ನಾನು ಯಾತನ ಹೇಳಿ ಹೇಳಿದ್ಕೊಂಡೆ ಹೇಳುತ್ತೆ. ಯಾ ಹುಂಜನೂ ಯಾಟೆ ಚೆನ್ನಾಗೆ ಏನೋ ಏನೋ ಚೆನ್ನಾಗಿ ಇದ್ದಾವೆ, ಅದಕ್ಕೆ ಅದು ನೋಡ್ತೈತಿ. ಹುಂಜನ್ನು ಯಾಟೆನ ಹುಂಜ ಕರಿತೈತೆ, ಕುಕ್ಕಿ ಕುಕ್ಕಿ ಎಳ್ಕೊಂತೈತೆ, ಎಲ್ಲಿಗೆ ಹೋಗ್ತಿ ಬಾ ಅಂತ. ಅದು ನಮ್ಗೆ ಬರಲ್ಲ ಅಂತ ಮುಂದೆ ಕದೇ ಹೋಗುತ್ತೆ. ಈ ಚೆನ್ನಾಗೈತಿದು ಅಂತ ನಮ್ಮಯ್ಯಪ್ಪ ಅದನ್ನೇ ಅಬ್ಸರ್ವ್ ಮಾಡ್ತೈತಿ. <laughs> ಹುಂಜನ ಯಾಟೆ ಜೊತೆ ಆಗಿರೋದನ್ನ ನೋಡ್ತಾ ಇರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.